Hi friends, MP's ಕಿಚನ್ಗೆ ಸ್ವಾಗತ. ನಾವು ಇವತ್ತು ಮಾಡುತ್ತಿರುವ ರೆಸಿಪಿ ಮ್ಯಾಂಗೋ ಜಾಮ್. ನಾವು ಅಂಗಡಿಯಿಂದ ಮಕ್ಕಳಿಗೆ ಜಾಮ್ನ ತಂದುಕೊಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಹೆಲ್ತಿಯಾಗಿ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಜಾಸ್ತಿ ಕ್ವಾಂಟಿಟಿನಲ್ಲಿ ಜಾಮ್ನ ಮಾಡಿಟ್ಕೋಬೋದು. ಮಕ್ಕಳಿಗೆ ಬನ್ನಿಗೆ, ದೋಸೆಗೆ, ಚಪಾತಿಗೆಲ್ಲ ಈ ರೀತಿ ಖಾರ ತಿನ್ನಲ್ಲ ಅಂದಾಗ ಈ ರೀತಿ ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿ ತಿಂತಾರೆ. ಪ್ರಿಸರ್ವೇಟಿವ್ನ ಏನು ಯೂಸ್ ಮಾಡ್ದೇ ಈಸಿಯಾಗಿ ಮನೆಯಲ್ಲೇ ಹೆಲ್ತಿಯಾಗಿ ಮ್ಯಾಂಗೋ ಜಾಮ್ನ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕ್ ಮೇಲೆ ಕ್ಲಿಕ್ ಮಾಡಿ. ಹಾಗಿದ್ರೆ ಹೆಲ್ತಿಯಾಗಿ ಮ್ಯಾಂಗೋ ಜಾಮ್ನ ಮಾಡೋ ವಿಧಾನ ಹೇಗೆ ಹಾಗೂ ಬೇಕಾಗುವ ಸಾಮಗ್ರಿಗಳು ನೋಡೋಣ ಬನ್ನಿ. ನಾನಿಲ್ಲಿ 2 ಮಾವಿನ ಹಣ್ಣನ್ನ ತಗೊಂಡಿದ್ದೀನಿ, ದಪ್ಪ ಸೈಜ್ದು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ದು ತೊಗೋಬೋದು. ಹಾಗೆ ಇದಕ್ಕೆ ಒಂದು ಅರ್ಧ ಬೌಲಾಗೋಷ್ಟು ಶುಗರು, ಹಾಗೆ ಒಂದು ಅರ್ಧ ಬೌಲಾಗೋವಷ್ಟು ನಿಂಬೆಹಣ್ಣ ತೊಗೊಂಡಿದ್ದೀನಿ. ಈಗ ನಾವು ಮಾವಿನ ಹಣ್ಣನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ತೊಳೆದು ಒರೆಸ್ಕೊಂಡಿರೋಂಥ ಮಾವಿನ ಹಣ್ಣನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಈ ಮೇಲ್ಗಡೆ ಇರೋ ತೊಟ್ಟನ್ನ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ನಾವು ಸಿಪ್ಪೆ ಏನು ಯೂಸ್ ಮಾಡಬಾರ್ದು, ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡ್ಕೋತಾ ಇರೋದು. ನಮಗೆ ಮ್ಯಾಂಗೋ ಪಲ್ಪ್ ಮಾತ್ರ ಬೇಕಿರೋದು, ಅದಕ್ಕೋಸ್ಕರ ಈ ರೀತಿ ಈಸಿಯಾಗೆ ನಾವು ಕಟ್ ಮಾಡಿಕೊಂಡ್ರೆ ನಮಗೆ ಮ್ಯಾಂಗೋ ಪಲ್ಪ್ ಅನ್ನೋದು ಸಿಗುತ್ತೆ, ಈಸಿಯಾಗಿ ತಕ್ಕೋಬೋದು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ಹೇಳ್ಬಿಟ್ಟು. ಆದಷ್ಟು ನಾವು ಈ ರೀತಿ ಹಣ್ಣಾಗಿರೋಂಥ ಮಾವಿನ ಹಣ್ಣನ್ನ ತಗೊಂಡ್ರೆ ನಮಗೆ ಮ್ಯಾಂಗೋ ಜಾಮ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ಹೇಳ್ಬಿಟ್ಟು. ಈಗ ಇದನ್ನು ಒಳಗಡೆ ಇರೋ ಪಲ್ಪ್ನ ತಕ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಸ್ಪೂನ್ ತಗೊಂಡು ಈ ರೀತಿ ಎತ್ಕೊಂಡ್ರೆ ನಮಗೆ ಚೆನ್ನಾಗಿ ಸಿಗುತ್ತೆ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ ನಮಗೆ. ಈಗ ಎಲ್ಲ ಮಾವಿನ ಹಣ್ಣನ್ನು ಈ ರೀತಿ ತಕ್ಕೊಳ್ಳೋಣ. ನೋಡಿ, ನಮಗೆ 2 ಮಾವಿನ ಹಣ್ಣಿಂದ ಈ ರೀತಿ 2 ಬೌಲಾಗುವಷ್ಟು ಪಲ್ಪು ಸಿಕ್ಕಿದೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ಅದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ನಾವು ಇದಕ್ಕೆ ನೀರೇನು ಸೇರಿಸ್ಬಾರ್ದು, ಹಾಗೇನೇ ರುಬ್ಕೋಬೇಕಾಗುತ್ತೆ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡು ಬರೋಣ. ನೋಡಿ, ಈ ರೀತಿ. ನೆಕ್ಸ್ಟು ನಾನಿಲ್ಲಿ ಗ್ಯಾಸ್ ಸ್ಟವ್ ಅಂಟಿಸ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಒಳಗಡೆ ಈಗ ರುಬ್ಬಿರೋ ಅಂಥ ಮ್ಯಾಂಗೋ ಪ್ಯೂರಿನ ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಶುಗರ್ನ ಆ್ಯಡ್ ಮಾಡ್ಕೊಳ್ಳೋಣ. ಮ್ಯಾಂಗೋ ತುಂಬಾ ಟೇಸ್ಟಿಯಾಗಿರೋದ್ರಿಂದ ನಾನು ಶುಗರ್ನ ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತಾಯಿದ್ದೀನಿ. ಮ್ಯಾಂಗೋ ನಾವು ಯಾವಾಗಲೂ ಹುಳಿ ಇರೋದನ್ನ ತಗೋಬಾರ್ದು, ತುಂಬ ಸ್ವೀಟ್ ಇರೋದನ್ನ ತಗೊಂಡ್ರೆ ನಮಗೆ ಮ್ಯಾಂಗೋ ಜಾಮ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈಗ ಚೆನ್ನಾಗಿ ಇದನ್ನೆಲ್ಲನ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಮ್ಯಾಂಗೋ ಜಾಮ್ ಮಾಡೋದಕ್ಕೆ ಏನಿಲ್ಲ ಅಂದರೂ 15ರಿಂದ 20 ನಿಮಿಷ ಬೇಕಾಗುತ್ತೆ. ನಾವು 2 ನಿಮಿಷಕ್ಕೊಂದು ಸರ್ತಿ ಈ ರೀತಿ ತಳ ಹಿಡಿದೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸಕ್ಕರೆ ಎಲ್ಲ ಕರಗಿ ಇದು ಸ್ವಲ್ಪ ಗಟ್ಟಿಯಾಗುತ್ತೆ, ಅಂಥವರೆಗೂ ನಾವು ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಈಗ ನೋಡಿ, ಒಂದು 10 ಮಿನಿಟ್ಸ್ ಆಗಿದೆ. ಈಗ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಈ ರೀತಿ 2 ಮಿನಿಟ್ಸ್ಗೊಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಮಗೆ ಜಾಮ್ ಅನ್ನೋದು ತಳ ಹಿಡಿದೇ ಬರುತ್ತೆ, ಗಂಟು ಗಂಟೆಲ್ಲೂ ಆಗೋದಿಲ್ಲ. ಚಿಕ್ಕವರಿಂದ ದೊಡ್ಡವ್ರವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಾರ್ನಿಂಗು ಏನಾದರೂ ಲೇಟ್ ಆಯಿತು ಅಂದಾಗ, ಇಲ್ಲ ಮಕ್ಕಳು ಟಿಫನ್ ಮಾಡಿಲ್ಲ ಅಂದಾಗ ಬನ್ನಿಗೆ ಇಲ್ಲ ಚಪಾತಿಗೆ ದೋಸೆಗೆ ಇದನ್ನು ಜೊತೆ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳೆಲ್ಲರೂ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾವು 2 ಮಾವಿನಹಣ್ಣು ತಗೊಂಡಿರೋದು, ಇಷ್ಟೊಂದು ನಮಗೆ ಜಾಮ್ ಅನ್ನೋದು ಸಿಕ್ಕಿದೆ. ಈಗ ನೋಡಿ, ಒಂದು 15 ಮಿನಿಟ್ಸ್ ಆಗಿದೆ, ಚೆನ್ನಾಗಿ ಗಟ್ಟಿಗಾಗಿದೆ, ಸಕ್ಕರೆ ಎಲ್ಲ ಕರಗಿದೆ. ನಮಗೆ ಕ್ವಾಂಟಿಟಿ ತುಂಬ ಸ್ವಲ್ಪ ಕಮ್ಮಿ ಆಗುತ್ತೆ, ಆವಾಗ ನಮಗೆ ಗೊತ್ತಾಗುತ್ತೆ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಹಾಗೂ ಗೊತ್ತಾಗಿಲ್ಲ ಅಂದರೆ ಒಂದು ಟ್ರಿಕ್ ಹೇಳ್ಕೊಡ್ತೀವಿ, ಆ ರೀತಿ ಟ್ರೈ ಮಾಡಿದ್ರೆ ನಮಗೆ ಪರ್ಫೆಕ್ಟಾಗಿ ಇದು ಜಾಮ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ನೋಡಿ, ನಾವು ಒಂದು ಬೌಲು ಅಥವಾ ಏನಾದರೂ ಪ್ಲೇಟ್ ಏನಾದರೂ ತಗೊಂಡು ಈ ರೀತಿ ಸ್ವಲ್ಪ ಅದರೊಳಗಡೆ ಹಾಕ್ಕೊಂಡು ಈ ರೀತಿ ವಾಲಿಸ್ತಿ ಇಟ್ಕೊಂಡಾಗ ಈ ರೀತಿ ಗಟ್ಟಿಗೆ ಅಲ್ಲೇ ಸ್ಟಿಕ್ ಆಗಬೇಕು. ಆವಾಗ ಅದು ಪರ್ಫೆಕ್ಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ಇಲ್ಲ ಅದೇನಾದರೂ ಜಾರಿ ಸ್ವಲ್ಪ ಕೆಳಗಡೆ ಬಂದರೆ ಅದು ಇನ್ನೂ ಸ್ವಲ್ಪ ಆಗಬೇಕು ಅಂತ. ಈಗ ಒಂದು 15 ನಿಮಿಷಕ್ಕೆ ನಮಗೆ ಜಾಮ್ ಅನ್ನೋದು ರೆಡಿಯಾಗಿದೆ. ನಾವು ಸ್ವಲ್ಪ ದಪ್ಪ ಕಡಾಯಿ ಇರೋದೆಲ್ಲ ತಗೊಂಡ್ರೆ ಬೇಗನೆ ರೆಡಿಯಾಗುತ್ತೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಹೋಳು ನಿಂಬೆಹಣ್ಣ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಎಲ್ಲ ಚೆನ್ನಾಗಿ ಒಂದೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ನಿಂಬೆಹಣ್ಣು ಹಾಕೋದ್ರಿಂದ ನಾವು ಯಾವ ಕನ್ಸಿಸ್ಟೆನ್ಸಿಲಿರುತ್ತೋ ಅದೇ ಕನ್ಸಿಸ್ಟೆನ್ಸಿಲಿರುತ್ತೆ, ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ನಿಂಬೆಹಣ್ಣ ಸೇರಿಸ್ಕೊಳ್ಳೋದು. ನಾವು ನಿಂಬೆ ಜ್ಯೂಸ್ ಹಾಕಿದ ಮೇಲೆ 2 ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಕೈ ಬಿಡದೇ ಇರೋ ರೀತಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈಗಂತೂ ಮ್ಯಾಂಗೋ ಸೀಸನ್ನು, ಕಮ್ಮಿ ರೇಟಿಗೆ ಮ್ಯಾಂಗೋ ಸಿಗುತ್ತೆ. ಇಲ್ಲ ಮನೆಯಲ್ಲಿ ಮ್ಯಾಂಗೋ ತಂದಾಗ ಈ ರೀತಿ ಮಾಡಿಟ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ಆರಾಮ್ಸೆ ನಾವು 2 ಮಂತ್ವರೆಗೂ ತಿನ್ಬೋದು. ಇಲ್ಲಾಂದರೆ ಹಾಗೆ ಆಚೆನೇ ಇಟ್ರು ಒಂದು 15 ಡೇಸ್ 1 ಮಂತ್ವರೆಗೂ ತಿನ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ಮಾಡಿದ್ರೆ ನಾವು 15 ದಿವಸ 20 ಡೇಸ್ ಬಿಡೋ ಥರನೇ ಇರೋದಿಲ್ಲ, ಮಕ್ಕಳು 2-3 ದಿವಸಕ್ಕೇ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಜಾಮ್. ನೀವು ಒಂದು ಸರ್ತಿ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗೋಸ್ಕರ MP's ಕಿಚನ್ನ ಫಾಲೋ ಮಾಡಿ. ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.